ಲಕ್ಕ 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 ಬೇಗ ಬರ್ರೋ, ಟೈಮ್ ಆಯ್ತಾ?
ನಮ್ಮ ಅಪ್ಪ ಬರುತ್ತೆ. ಹೋಗಪ್ಪ.
ಬರ್ರ ಬರ್ರ ಬರ್ರ, ಟೈಮ್ ಆಯ್ತು.
ಈಗ ಅಮ್ಮ ಪೇಸ್ಟ್ರೀಸ್ಗೆ ಬಂದ್ವಿ, ಕೇಕ್ ಆರ್ಡ್ರ್ ಕೊಡೋಣ ಅಂತ ಹೇಳಿ. ಸೊ ಇದೇ ಡಿಸೈನ್ ನಾನು ಸೆಲೆಕ್ಟ್ ಮಾಡಿರೋದು, ಜಂಗಲ್ ಥೀಮು. ಈ design around four to five K Gs ಆಗುತ್ತೆ, ಒಂದು ಸಿಕ್ಸ್ ತೌಸಂಡ್ ಆಗುತ್ತೆ ಅಂದರು. ಸೊ ಪೇ ಮಾಡಿ ಹೊರಡೋದೆ.
Comedy comedy.
Hello, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ರೇವತಿ, ಇದು ನನ್ನ channel Revathi Gowda YouTube channel. ಎಲ್ರಿಗೂ ಸ್ವಾಗತ ಸುಸ್ವಾಗತ ಮರಳಿ ನಮ್ಮ ಚಾನಲ್ಗೆ.
ಸುಸ್ವಾಗತ.
ಸೊ ಇವತ್ತು ಫುಲ್ ನಾಳೆ ಬರ್ಡೇ ರುಚಿದ್ದು. ಸೊ ಸರಿ, ಹೆಸರು ರಿವೀಲ್, it's okay fine ಬಿಡಿ, ಅಷ್ಟೊತ್ತಿಗೆ ಗೊತ್ತಾಗ್ಬಿಟ್ಟಿರುತ್ತೆ ಎಲ್ರಿಗೂ ಏನು ಬರ್ಡೇ.
ಆಲ್ರೆಡಿ ಆಗ್ಬಿಟ್ಟಿರುತ್ತೆ ಈ ವ್ಲಾಗ್ ಅಪ್ಲೋಡ್ ಮಾಡೋಷ್ಟರಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ಸ್ ಎಲ್ಲ.
ಹ್ಮ್ ನಾಳೆ ನನ್ನ ಮಗನ ಬರ್ಡೇ. ಸೊ ಕೇಕ್ ಆರ್ಡರ್ ಕೊಡೋಣ ಅಂತ ಹೇಳಿ ವಿಜಯನಗರಲ್ಲಿ ಹಮಾಸಲ್ಲಿ ಆರ್ಡರ್ ಮಾಡಿ ಕೇಕೆ ಮರ್ತೋಗ್ಬಿಟ್ಟಿದ್ದೀವಿ ಎಲ್ಲ.
ನಾಳೆ ಹಿಡ್ಕೊಂಡು ಇನ್ನು ಏನು ಪ್ರಿಪ್ರೇಷನ್ಸೇ ಮಾಡಿಲ್ಲ.
ನಾಳೆ ಮಾಡೋಣ, ತುಂಟ ನೀನ. ಹ್ಮ್ ನಾಳೆ ಮಾಡೋಣ ನಾಳೆ ಮಾಡೋಣ ಅನ್ಕೊಂಡು ಮರ್ತೇ ಹೋದ್ವಿ. ನೋಡಲ್ಲ ಹೋಗ್ಬಿಟ್ಟು. ಜಾಸ್ತಿ ಮಾತಾಡ್ಬೇಡ, ಜಾಸ್ತಿ ಮಾತಾಡ್ಬೇಡ, ಜಾಸ್ತಿ ಮಾತಾಡ್ಬೇಡ, ಜಾಸ್ತಿ ಜಾಸ್ತಿ ಮಾತಾಡಬೇಡ ಮಣಿಕಂಠ.
ನಿನ್ನೆ ನೋಡೋದು ನಿನ್ನೆ ನೋಡೋದು ನಿನ್ನೆ ನೋಡೋದು ನೀನು ಅಷ್ಟೇ ರೇವತಿ ರೇವತಿ
ಏ ಮಣಿಗಂಟನ್,
ರೇವತಿ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೀವು ಸಬ್ಸ್ಕ್ರೈಬ್ ಮಾಡ್ತಾ ಇದ್ರೆ ನಾವು ವಿಡಿಯೋಸ್ ಹಾಕ್ತಾ ಇರ್ತೀವಿ. ಸೊ ಇವತ್ತು ಪ್ರಿಪ್ರೇಷನ್ಸ್ ನಡೀತಾ ಹೋಗ್ತಿದೆ. ಸೊ ಕೇಕ್ ಆರ್ಡರ್ ಕೊಟ್ಬಿಟ್ಟು ಬಂದಿದ್ದೀವಿ.
ಏನ್ ವಿಷಯ ಅಂತ ಅಂದ್ರೆ ಎಲ್ಲ ರೆಡಿ ಮಾಡ್ಕೊಂಡಿದೀವಿ, ಬಟ್ ಮೇನ್ ಥಿಂಗ್ ಕೇಕ್ನೇ ಮರ್ತೋಗ್ಬಿಟ್ಟಿದೀವಿ.
ಹ್ಮ್
ಅದು ಇವಾಗ ಗ್ಯಾಪ್ನ ಬಂದು ಇವಾಗ ಹೋಗಿ ಕೇಕ್ ಆರ್ಡರ್ ಮಾಡ್ಬಿಟ್ಟು ಈಗ ಹೋಗ್ತಾ ಇದೀವಿ.
ಹರಿ ಬರೀಲಿ ಎಲ್ಲ ಕೇಕ್ ಥೀಮು ಡಿಸೈನ್ ಎಲ್ಲ ನೆನ್ಪಿಟ್ಕೊಂಡು ಎಲ್ಲ ಸೇವ್ ಮಾಡಿ ಇಟ್ಕೊಂಡಿದ್ವಿ.
ಹ್ಮ್
ಹೋಗಿ ಆರ್ಡರ್ ಮಾಡೋದೇ ಮರ್ತೋಗ್ಬಿಟ್ಟಿದ್ವಿ.
ಇನ್ನು ಬಟ್ಟೆ ಎಲ್ಲ ತಗೊಂಡಿಲ್ಲ, ಈಗ ಹೋಗ್ತಾ ಇದೀವಿ ಬಟ್ಟೆ ಎಲ್ಲ ಇವಳನ್ನ ನಂಬ್ಕೊಂಡು ನಂಬ್ಕೊಂಡು ಏನೂ ಮಾಡೋಕ್ಕಾಗ್ತಾ ಇಲ್ಲ, ಎಲ್ಲ ಇವಾಗ ಹೋಗಿ ಮಾಡ್ಬೇಕು. ಇನ್ನೇನ್ ಸಮಾಚಾರ?
ಏನ್ ಗೊತ್ತಾ, ಏನ್ ಥೀಮು ಗುಂಡಣ್ಣನ ಬರ್ಡೇ ಥೀಮ್ ಏನು?
ಥೀಮು ಯಾರಿಗಾದ್ರೂ ಗೆಸ್ಸಿಂಗ್ಸ್ ಇದ್ರೆ ಗೆಸ್ ಮಾಡಿ.
ಗೆಸ್ ಬೇರೆ ಮಾಡ್ತಾರೆ. ಗುಂಡಣ್ಣನ ಫೇವ್ರೇಟೇ ಥೀಮು. ಅವನಿಗೆ ಏನ್ ಇಷ್ಟನೋ ಅದನ್ನೇ ಥೀಮ್ ಆಗಿ.
ಆಕ್ಚುಲಿ ಅವನಿಗೆ ಅನಿಮಲ್ಸ್ ಅಂದ್ರೆ ತುಂಬಾ ಇಷ್ಟ. ಸೊ ಅನಿಮಲ್ ಥೀಮೇ ಮಾಡ್ತಾ ಇದೀವಿ. Like forest forest theme,
Forest, jeep, jungle Usually ಅವ್ನು ಜಾಸ್ತಿ ಅದನ್ನೇ ನೋಡೋದು.
jungle theme. ಹ್ಮ್
ಅಕಸ್ಮಾತ್ ಟಿವಿಲಿ ಏನಾದ್ರು ಹಾಕಿದ್ರೆ ಅನಿಮಲ್ಸ್ ಭಾರಿ ಇಷ್ಟಪಡ್ತಾನೆ.
ಅಂದ್ರೆ ನನ್ ಮಗನ್ಗೆ ತುಂಬಾ ಇಷ್ಟ ಅಂದ್ರೆ ಡಾಗ್.
ಡಾಗ್
ಸೊ ಅದಕ್ಕೆ ನಾವೇನ್ ಮಾಡಿದ್ವಿ, ಇಬ್ರು ಮಾತಾಡ್ಕೊಂಡು ಜಂಗಲ್ ಥೀಮ್ ಮಾಡೋಣ, ಅವ್ನ್ಗೆ ಇಷ್ಟ ಆಗುತ್ತೆ ಅನ್ಕೊಂಡು.
ಡಾಗ್ ಮತ್ತೆ ಅನಿಮಲ್ ಅಲ್ಲಿ ಎಲಿಫೆಂಟು ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ.
ಹ್ಮ್ ಸೊ ಅದಕ್ಕೆ ಆ ತರ ತಲೆಯಲ್ಲಿ ಇಟ್ಕೊಂಡು ಒಂದ್ ಜಂಗಲ್ ಥೀಮಲ್ಲಿ ಮಾಡೋಣ ಅನ್ಬಿಟ್ಟು
ಈಗ ನಾನೊಂದು ಗೌನ್ ತಗೊಬೇಕಾಯ್ತಾ, ಅದನ್ನ ತಗೊಂಡು ಅಲ್ಲಿಂದ ಬಂದು ಒಂದ್ ಸ್ವಲ್ಪ ನೇಲ್ ಆರ್ಟ್ ಮಾಡಿಸ್ಕೊಬೇಕು.
ನಾನು ಬ್ಲೇಸರ್ ತಗೊಂತ ಇದ್ದೀನಿ.
ನಾನು ನೇಲ್ ಆರ್ಟ್ ಮಾಡಿಸ್ಕೊತಾ ಇದ್ದೀನಿ. ನಮ್ಮ ಯಜಮಾನ್ರು ಕಂಪ್ನಿ ಕೊಡ್ತಾರೆ ಅಲ್ವೇನ್ರಿ?
ಹೌದೌದು, ಸುಮ್ನೆ ನೋಡೋದಷ್ಟೇ.
ಇಷ್ಟೊತ್ತು ವಿಡಿಯೋ ವಿಡಿಯೋ ಹಿಂದೆ ಬರಲ್ಲ ಅಂದ್ಬಿಟ್ಟು ಈಗ ಅಲ್ಲೇ ಹೌದೌದು ಬರ್ತೀನಿ ಅಂತೆ. ಯಪ್ಪ ಏನ್ ಸುಳ್ಳು ಹೇಳ್ತೀಯ. ಇನ್ಮೇಲೆ ವಿಡಿಯೋ ಮಾಡಿ ಇಟ್ಕೊಂಡ್ಬಿಡ್ಬೇಕು, ನಂಗೆ ಇಷ್ಟ ಆಗೋದ್ನೆಲ್ಲ ಕೇಳ್ತಾ ಇರ್ಬೇಕು.
ಐ ಖುಷಿ.
ಇದಾದ್ಮೇಲೆ ಮಾರ್ಕೆಟ್ಗೆ ಹೋಗ್ಬೇಕು, ತೊಟ್ಲುಗೆ ಹೂವ ಅದು ಇದು ಎಲ್ಲ ತರಕ್ ಹೋಗ್ಬೇಕು.
ಆಲ್ಮೋಸ್ಟ್ ಮದ್ವೆ ಆಗಿರೋ ಗಂಡಸ್ರಿಗೆಲ್ಲ ಗೊತ್ತಿರುತ್ತೆ ಕಷ್ಟ ಏನು ಅನ್ನೋದು. ಹೆಂಡತಿ ಖುಷಿ ಪಡ್ಸಿದ್ರೇನೆ ಜೀವನ ಅನ್ನೋದು.
ಅಯ್ಯೋಯ್ಯೋ
ಸೊ ಏನೇ ಕೇಳಿದ್ರು ಎಲ್ಲದಕ್ಕೂ ಹ್ಞೂ ಅಂತ ಇದ್ರೆ ಡನ್,
ಇಲ್ಲಾಂದ್ರೆ
ಇಲ್ಲ ಅಂದ್ರೆ ಗೊತ್ತಲ್ಲ.
ಏನು ಹೇಳಿ ಹೇಳಿ ಮುಂದೆ ಕೇಳೋ, ನಿನ್ಗೇನ್ ಗೊತ್ತಾ, ನೀನು ಟಿಪಿಕಲ್ ಗಂಡ ಆಗಕ್ ನಿಂತಿದ್ಯಾ. ಇದೆಲ್ಲ ಕೇಳಿ ಹಾಳಾಗ್ಬೇಡ್ರಿ. ಈಗ ನೆನ್ಪಾಯ್ತು.
ಎಲ್ಲ ಕೆಲ್ಸನೂ ಡಿಲೇ ಆಗ್ಬಿಟ್ಟಿದೆ, ಏನೋ ಗೊತ್ತಿಲ್ಲ. ಸ್ವಲ್ಪ ಇವಾಗ್ಲಿಂದ ಬೇಗ ಬೇಗ ಮಾಡ್ಬೇಕು. ಸೊ ಅದಕ್ಕೆ ಏನಂದ್ರೆ ನಾನು ನನ್ನ ಹೆಂಡತಿ ಕೈ ಹಾಕಿದ್ರೆ ಸ್ವಲ್ಪ ಬೇಗ ಆಗತ್ತೆ.
ಏನಂದ್ರೆ ನಮ್ಮ ಮನೇಲಿ ನಾನು, ನನ್ ಗಂಡ, ನಮ್ಮಮ್ಮ ಅಷ್ಟೇ. ಇನ್ಯಾರು ಇದಕ್ಕೇನು ಕೈ ಹಾಕೋದಾಗ್ಲಿ ಹೆಲ್ಪ್ ಮಾಡೋದಾಗ್ಲಿ ಆಸ
ಮೋರವ್ರು ಯಾರನ್ನು ಕೈ ಹಾಕಕ್ಕೂ ಬಿಡಲ್ಲ ಆ ತರ ಎಲ್ಲ. ನಮ್ದೇ ಸಾಕು, ನಾವಿದೀವಿ ಎಲ್ಲ ಮಾಡೋದಿಕ್ಕೆ, ಏನ್ ತೊಂದ್ರೆ ಇಲ್ಲ ನಮ್ಗೆ.
ಅಲ್ಲ, ಲೈಕ್ ಹೆಲ್ಪಿಂಗ್ಗೆ ಹ್ಯಾಂಡ್ ಯಾರು ಇಲ್ಲ. ಸೊ ಹಾಗಾಗಿ ನಾವೇ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. It's okay fine, ಏನ್ ಮಾಡೋಕ್ಕಾಗಲ್ಲ.
hmm
ಇಂಡಿಪೆಂಡೆಂಟ್ ಆಗಿ ಜೀವನ ಮಾಡ್ಬೇಕು ಯಾವಾಗ. ಏನ್ ಮಾಡ್ಕೊಂಡು ನೋಡೋ ನಿಮಿಷ ಇಲ್ಬಾ, ಇಲ್ಲಿ ವಿಡಿಯೋ ಮಾಡು ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕಾಲೆತ್ತಿ ಎಲ್ಲಿ ಸಿಕ್ಸಾನೆ.
ವಿಡಿಯೋ ಮಾಡ್ತಾ ಇದ್ರೆ ಇವನೊಬ್ಬ
ಏನಲ್ಲ, ನಾನು ಅವಾಗಿಂದ ಇಟ್ಕೊಂಡೇ ಇದ್ದೀನಿ.
ತೆಗಿ ಡೋರ್ ತೆಗೆದ್ಬಿಟ್ಟು ಇದ್ ಮಾಡು,
ಅಲ್ಲೋಡ ಕಾಲ್ ಹಾಕಿಟ್ಟೆ ಅವನೇ. ಈ ಕಡೆ ಕೂತ್ಕೊಳ್ಳೋದೇ ಇಲ್ಲ, ಬರೀ ಇಲ್ಲಿ ನೋಡ್ಬೇಕು, ಇಲ್ಲಿ ಇಲ್ಲಿ ಗ್ಲಾಸ್ ತಗೊಂಡು ಇಲ್ಲಿ ನೋಡ್ಬೇಕು.
ಹೇಳ್ಕೊ
ಇಲ್ಲಿ ಎಲ್ರು ಹೋಗೋರ್ ಬರೋರ್ನೆಲ್ಲ ಬಾಯ್ ಮಾಡ್ಕೊಂಡು ಅವ್ರನ್ನ ಸ್ಮೈಲ್ ಕೊಟ್ಕೊಂಡು ದೃಷ್ಟಿ ಮಾಡ್ಕೊ ಅಂದ್ರೆ ಚೆನ್ನಾಗ್ ಮಾಡ್ಕೋತಾರೆ.
ನಿಲ್ಸ್ಬಿಡು ಅನ್ನ.
ಆಯ್ತು ಬಿಡು, ನಿಂಗ್ ಗೊತ್ತಾಗಿಲ್ಲ ಅಲ್ಲ, ನೀನ್ ಗುಡ್ ಬಾಯ್. ಗೊತ್ತಾಗಿಲ್ಲ ನಿಂಗೆ ಬಿಡು, ಅಳ್ಬಾರ್ದು, ನಿಂಗ್ ಗೊತ್ತಾಗಿಲ್ಲ.
ಆಯ್ತು, ಹ್ಮ್, ಹೋಗ್ಲಿ ಬಿಡು. ಗೊತ್ತಾಗಿಲ್ಲ ನಿಂಗೆ ಮಾಡೋದಂಗೆ. ನೋಡು, ಇಲ್ಲಿ ಬಂದ್ರೆ ಇದನ್ನ ಹಾಳ್ ಮಾಡ್ತಾನೆ, ಇದನ್ ಮುಡ್ತಾನೆ, ಇಲ್ಲಿ ಗೇರ್ ಚೇಂಜ್ ಮಾಡ್ತಾನೆ, ಇಲ್ಲಿ ಇದನ್ ಮುಡ್ತಾನೆ, ಅಲ್ಲೋದ್ರೆ ದೇವ್ರ ನೆತ್ಕೋತಾನೆ. ಒಂದ್ ಕಡೆ ನಿಂತ್ಕೊಳ್ಳಲ್ಲ, ಕೈ ಖಾಲಿ ಒಂದು.
ನೋಡಾಗ್ಲಿ ಹೆಂಗ್ ನಿಂತವನೆ.
ಸೊ ಎಲ್ಲ ಕೆಲಸ ಮುಗೀತು. ಸೊ ಲಾಸ್ಟ್ ಇದೊಂದು ಪೆಂಡಿಂಗ್ ಇತ್ತು, ನೇಲ್ ಎಕ್ಸ್ಟೆನ್ಷನ್ ಮಾಡಿಸ್ಕೋಬೇಕು ಅಂತ ಇದ್ದೆ. ಯಾಕಂದರೆ ನನಗೆ ಫೋಟೋಸ್ ಪಿಕ್ಚರ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ, ನಾನು ಹಾಕೊಳ್ಳೋ ಡ್ರೆಸ್ಗೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಅದೇ ಕಲರ್ ಸೆಲೆಕ್ಟ್ ಮಾಡಿಕೊಂಡು ಮಾಡಿಸ್ಕೊಳ್ಳೋಣ ನೇಲ್ ಎಕ್ಸ್ಟೆನ್ಷನ್ ಅಂತ ಹೇಳಿ ಬಂದೆ. ಇದು ನಮ್ಮ ಮನೆ ಹತ್ರನೇ ಇರೋದು, ಗ್ಲಾಮ್ ಎಕ್ಸ್ ಸಲೂನ್ ಅಂತ ಹೇಳಿ. ಸೊ ಹತ್ರ ಇದೆಯಲ್ಲ, ಮಾಡಿಸ್ಕೊಂಡು ಹೋಗೋಣ ಬೇಗ ಅಂತ ಹೇಳಿ ಬಂದೆ. ನಾನು ಎರಡೂ ಕೈಗೆ ಮಾಡಿಸ್ಕೊಂಡೆ. ನನಗೆ ಆ್ಯಕ್ರಿಲಿಕ್ ನೇಲ್ ಎಕ್ಸ್ಟೆನ್ಷನ್ ಮಾಡಿಸ್ಕೋಬೇಕಂತ ಇತ್ತು. ಸೊ ಹಾಗಾಗಿ ಅದನ್ನೇ ಮಾಡಿಸ್ಕೊಂಡೆ. ಕಾಲಿಗೆಲ್ಲ ಮಾಡಿಸ್ಕೊಂಡಿಲ್ಲ, ಯಾಕಂದರೆ ನಾನು ಹಾಕೋದೆಲ್ಲ ಫುಲ್ ಲೆಂತ್ ಇರೋ ಗೌನ್ ಮತ್ತು ಸ್ಯಾರಿ ಅಲ್ವಾ, ಸೊ ಏನಕ್ಕೆ ಸುಮ್ಮನೆ ವೇಸ್ಟ್ ಅಂದ್ಬಿಟ್ಟು ಬರೀ ಕೈಗೆ ಮಾಡಿಸ್ಕೊಂಡೆ. ಸಕ್ಕದಾಗಿ ಮಾಡಿದರು. ಪಾಪ ನನ್ನ ಹಸ್ಬೆಂಡ್ಗೆ ಒಂದು ಅರ್ಧ ಗಂಟೆ ಅಷ್ಟೇ ಅಂತ ಹೇಳಿ ಕರ್ಕೊಂಬಂದ್ಬಿಟ್ಟೆ. ಟೂ ಅವರ್ಸ್ ಆಯಿತು, ಪಾಪ ಕೂತ್ಕೊಂಡು ನಿದ್ದೆ ಮಾಡ್ತಾಯಿದ್ದಾರೆ ಇಬ್ಬರೂ ನನ್ನ ಪಕ್ಕದಲ್ಲಿ. ಆ್ಯಂಡ್ ಇದನ್ನು ಎರಡು ಕೈಗೆ ಮಾಡಿಸ್ಕೊಂಡಿರೋದಕ್ಕೆ ನನಗೆ ಒಂದು two point five K charge ಮಾಡಿದ್ರು. ಲವಿಂಗ್ it. ಸಕ್ಕತ್ತಾಗಿದೆ ನೋಡಿ, ನನ್ನ ಡ್ರೆಸ್ಸಿಗೆ ಸಕ್ಕತ್ತಾಗಿ.
ಇಲ್ಲ ಹೋಗೋಣ, ಅವ್ನ್ ನಿದ್ದೆ ಮಾಡಿ ಎದ್ದ.
ಹೇಗೆ ಕಾಣಿಸ್ತಿದೆ ನನ್ನ ನೇಲ್ಸ್ ಅಂತ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಏನಂದರೆ ಗುಂಡನ ಬರ್ಡೇಗೂ ಮುಂಚೆನೇ ನಾವು ಜ್ಯುವೆಲ್ಸ್ ಎಲ್ಲ ಪರ್ಚೇಸ್ ಮಾಡಿದ್ವಿ ಆಯಿತಾ, ಒಂದಷ್ಟು ಸೇವಿಂಗ್ಸಿಂದ. ಸೊ ಹಾಗಾಗಿ ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ತೋರಿಸ್ಬಾರ್ದು ಅಂದ್ಕೊಂಡಿದ್ನ, ಅದಾದಮೇಲೆ ಯಾವತ್ತಿದ್ರೂ ನೋಡೋದೆ ಅದನ್ನೇನು ಅಂದ್ಬಿಟ್ಟು ಹೇಳಿ ಸೊ ತೋರಿಸೋಣ ಅಂದ್ಕೊಂಡೆ. ನಾವು ನಮ್ಮ ಮನೆ ಹತ್ರನೇ ಇರೋ ಶ್ರೀ ಸಾಯಿ ಜ್ಯುವೆಲ್ಸಲ್ಲಿ ಪರ್ಚೇಸ್ ಮಾಡಿದ್ವಿ. ಇದು ಗುಂಡಣ್ಣಂಗೆ ಕಡ ತೊಗೊಂಡಿದ್ದೀವಿ. ಆ್ಯಕ್ಚುಲಿ ನಾನು ಚಿಕ್ಕ ಚಿಕ್ಕ ಬಳೆ ಎರಡು ಡೈಲಿ ವೇರ್ಗೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅದು ಪಪ್ಪ ಏನಂದರು ಅಂದರೆ, ಯಾವಾಗಲೂ ನಾವು ಕಾಯ್ಕೊಂಡೇ ಇರೋದಕ್ಕಾಗೋದಿಲ್ಲ, ಅವ್ನು ಎಲ್ಲಿ ಕಳ್ದಾಕ್ತಾನೋ ಏನೋ, ಸುಮ್ಮನೆ ಒಂದು ಕಡ ತೊಗೊಳ್ಳೋಣ ಅಂದರು. ಆಮೇಲೆ ಕಡ ಎಲ್ಲ ಚಿಕ್ಕ ಸೈಜಲ್ಲಿ ಸಿಗಲಿಲ್ಲ ಗುಂಡಂಗೆ, ಸೊ ಅದಕ್ಕೆ ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡಿದ್ದೀವಿ. ಅಪ್ ಟು ಒಂದೊಂದು ಫೈವ್ ಇಯರ್ಸ್ವರೆಗೂ ಹಾಕೋಬೋದು ಆ ಥರ ತೊಗೊಂಡಿದ್ದೀವಿ. ಆ್ಯಂಡ್ ಸಕ್ಕತ್ತಾಗಿದೆ ಕ್ವಾಲಿಟಿನೂ. ನಾವು ಒಂದಷ್ಟು ಪರ್ಚೇಸ್ ಮಾಡಬೇಕಿತ್ತು, ಸೊ ಹಾಗಾಗಿ ಅದ್ರ ಜೊತೆಗೆ ಇದನ್ನು ಪರ್ಚೇಸ್ ಮಾಡಿದ್ವಿ. ಆ್ಯಂಡ್ ಆಲ್ರೆಡಿ ಅವನ ಹತ್ರ ಚೈನು ರಿಂಗು ಎಲ್ಲ ಇದೆ, ಸೊ ಇದು ಇರಲಿ ಅಂತ ತೊಗೊಂಡ್ವಿ.
ಟೂ ಇಯರ್ಸ್ ಮೇಲೂ ಫೈವ್ ಸಿಕ್ಸ್ ಇಯರ್ಸ್ ತನಕನೂ ಬರುತ್ತೆ. ಈಗ ಸ್ವಲ್ಪ ಲೂಸ್ ಆಗ ಈಗ ಸ್ವಲ್ಪ ಜಾಸ್ತಿನೇ ಲೂಸ್ ಆಗುತ್ತೆ ಈಗ ಅವರಿಗೆ.
ಇವಾಗ ಲೂಸ್ ಇರಲಿ, ಆಮೇಲೆ ಆಮೇಲೆ ನೋಡ್ಕೊಳ್ಳೋಣ.
ಹ್ಞೂ ಫೈವ್ ಸಿಕ್ಸ್ ಇಯರ್ಸ್ ತನಕನೂ ಆರಾಮಾಗಿ ಹಾಕ್ಬೋದು. ಪ್ಲಸ್ ಇನ್ನೊಂದು ಏನಂದರೆ ಇದು ಸೈಜ್ ಅಡ್ಜಸ್ಟೇಬಲ್ ಅಲ್ವಾ? So size adjust like opening ಅಲ್ವಾ ಇದು?
ಹ್ಞೂ ಹ್ಞೂ
ಸೊ ಇಷ್ಟು ದಪ್ಪ ಇಷ್ಟು ದಪ್ಪ ಆಗಿದ್ರೇನು ಹಾಕ್ಬೋದು.
ಹ್ಞೂ ಹ್ಞೂ
ಎಲ್ಲ ಕೆಲಸ ಮುಗಿಸ್ಕೊಂಡು ಚೌಲ್ಟ್ರಿ ಹತ್ರ ಬಂದ್ವಿ. ನಾವು ಬುಕ್ ಮಾಡಿದ್ವಲ್ಲ ಪಾರ್ಟಿ ಹಾಲು, ಅಲ್ಲಿ ಬೆಳ್ಳಿದು ತೊಟ್ಲು ತರಿಸಿದ್ವಿ, ಅದನ್ನು ಫಿಟ್ ಮಾಡೋಕ್ಕೆ ಬಂದಿದ್ದರು. ಸೊ ಹಾಗಾಗಿ ಪಾರ್ಟಿ ಹಾಲ್ ಓಪನ್ ಮಾಡಿಸ್ಬಿಟ್ಟು ಅಲ್ಲಿ ಎಲ್ಲ ಇಡೋಣ ಅಂತ ಹೇಳಿ ಬಂದ್ವಿ.
ಕೆಲವು ಜನ ಆಡ್ಕೊಂಡು ನಗ್ತಾಯಿದ್ರು, ಚಿನ್ನದ ತೊಟ್ಲು ಚಿನ್ನದ ತೊಟ್ಲು ಅಂತ. ದೇವ್ರು ನೋಡಿ ನಮ್ಮ ಲೆವೆಲ್ಗೆ ಚಿನ್ನದಾಗಿಲ್ಲ ಅಂದ್ರೆ ಬೆಳ್ಳಿ ತೊಟ್ಲೆ ಕೊಟ್ಟ, ಸಾಕಲ್ಲ ಅಷ್ಟೇ.
Slipper short. Look at my nails, my nails. How's my nails? ಹೆಂಗೆ ಅನಿಸ್ತಾ ಇದೆ ಅಪ್ಪು ನನ್ನ ನೇಲ್ಸು?
ಸಖತ್ತಾಗಿದೆ. ಇನ್ನು ನಾಳೆ ನೋಡೋದು ಚೆನ್ನಾಗಿ ಕಾಣ್ತೈತೆ ಅದು.
Thank you Appu. ಎಷ್ಟು ಪೇಷನ್ಸಿಂದ ನನ್ನ ಗಂಡ ಕುತ್ಕೊಂಡು ವೆಯ್ಟ್ ಮಾಡಿರೋದು.
ಹ್ಞೂ.
ಸೊ ಇದು ಬೆಳಗ್ಗೆ ಡೆಕೋರೇಟ್ ಮಾಡೋರು ಬಂದು ಫುಲ್ ನೀಟಾಗಿ ಡೆಕೋರೇಟ್ ಮಾಡಿಕೊಡ್ತಾಯಿದ್ರು. ಸೊ ಅಷ್ಟರಲ್ಲಿ ನಾನು ಮನೇಲಿ ರೆಡಿ ಆಗ್ತಾಯಿದ್ದೆ. ಆ್ಯಂಡ್ ಬರ್ಡೇ ಬಗ್ಗೆ ಹೇಳಲೇಬೇಕು, ಬರ್ತ್ಡೇ ಅಂತೂ ತುಂಬ ಸಕ್ಕತ್ತಾಗಾಯಿತು. ಆ್ಯಂಡ್ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಚೆನ್ನಾಗಾಯಿತು. ಅದರಲ್ಲಂತೂ ತುಂಬ ಖುಷಿ ಇದೆ ನಮಗೆ. ಇನ್ನೂ ವೀಡಿಯೋಸ್ ಫೋಟೋಸ್ ಎಲ್ಲ ಬಂದಿಲ್ಲ, ಅಪ್ಕಮಿಂಗ್ ವ್ಲಾಗ್ಸಲ್ಲಿ ತೋರಿಸ್ತೀನಿ ಹೇಗಾಯಿತು ಬರ್ಡೇ ಅಂತ ಹೇಳಿ. Thank you for watching. Lots of love. Bye.